ಕಳೆದ ಮೂರು ನಾಲ್ಕು ದಿವಸದಿಂದ ಮಂಗಳೂರಿನಲ್ಲಿ ಒಂದು ಅಂತಾರಾಜ್ಯ ಚಡ್ಡಿ ಬನಿಯನ್ ಗ್ಯಾಂಗ್ದು ಒಂದು ಆತಂಕ ಇತ್ತು ಕೆಲವು ಸಿ ಸಿ ಟಿ ವಿ ಫುಟೇಜ್ ನಾವನ್ನು ಎಲ್ಲ ಪಬ್ಲಿಕ್ಕನ್ನು ಸರ್ಕ್ಯುಲೇಷನಲ್ಲಿ ಮಾಡಿದ್ವಿ ಅದರಲ್ಲಿ ಒಂದು ಐದು ಜನ ಒಂದು ಶಾರ್ಟ್ಸ್ ಹಾಕ್ಕೊಂಡು ಅನ್ನೋ ಮನೆಯಲ್ಲಿ ನುಗ್ಗಿ ಕಳ್ತನ ಮಾಡೋದು ಅನ್ನೋ ಅವರು ಪ್ರಯತ್ನ ಮಾಡಿದ್ದಾರೆ ಈ ನಿಟ್ಟಿನಲ್ಲಿ ಮೊದಲೇ ಇನ್ಸಿಡೆಂಟ್ ಆರನೇ ತಾರೀಕು ಮಿಡ್ ನೈಟ್ ವಿವೇಕಾನಂದ ವಿವೇಕಾನಂದ್ ನಗರ್ ಕೋಡಿಗಲ್ ರಸ್ತೆಯಲ್ಲಿ ರಿಪೋರ್ಟ್ ಆಗ್ತಿದೆ ಅದರಲ್ಲಿ ಒಂದು ಸುಮಾರು ಒಂದು ಸಿ ಸಿ ಟಿ ವಿ ಫುಟೇಜ್ ಪ್ರಕಾರ ಸುಮಾರು ಐದು ಜನ ಮನೆಗೆ ಒಂದು ಗ್ರಿಲ್ ಕಟ್ ಮಾಡಿ ಒಳಗಡೆ ಹೋಗ್ತಾರೆ ಆದ ನಂತರ ಮನೆ ಸರ್ಚ್ ಮಾಡಿ ಒಂದು ಎಲ್ಮಿರಾಯಿಂದ ಅವ್ರಿಗೆ ಸುಮಾರು ಹತ್ತು ಸಾವಿರ ಹಣ ಇದು ಖಾಲಿ ಮನೆಯಲ್ಲಿ ಲೂಟಿ ಮಾಡಿ ಹೋಗ್ತಾರೆ ತದನಂತರ ನಾವು ಎಲ್ಲ ಕಡೆ ನಾ ಇದು ಸರ್ಚ್ ಆಪರೇಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ ಎಲ್ಲ ಅವ್ರಿಗೆ ಹುಟ್ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ ಆದರೆ ಎರಡು ದಿವಸ ಕಳೆದ್ಬಿಟ್ಟು ಒಂಬತ್ತನೇ ತಾರೀಕು ಬೆಳಗಿನ ಜಾವ ಸುಮಾರು ಒಂದು ಮೂರು ಮುಖಾಲಲ್ಲಿ ಮತ್ತ ಊರ್ವ ವ್ಯಾಪ್ತಿಯಲ್ಲಿ ಕೋಟಾ ಚೌಕ್ ರಸ್ತೆಯಲ್ಲಿ ಒಂದು ಇನ್ಸಿಡೆಂಟ್ ರಿಪೋರ್ಟ್ ಆಗ್ತದೆ ಸೊ ಒಬ್ಬ ಅರವತ್ತೊಂದು ವರ್ಷ ಮುದುಕ ಶ್ರೀ ಮೆಂಡುಂಜ ಅವ್ರ ಮನೆಗೆ ಈ ನಾಲ್ಕು ಜನ ಚಡ್ಡಿ ಗ್ಯಾಂಗ್ ಆರೋಪಿಗಳು ಮನೆದು ಗ್ರಿಲ್ ಕಟ್ ಮಾಡಿ ಆ ದಿವಸ ಮಾ ರಾತ್ರಿಯಲ್ಲಿ ಮಳೆ ತುಂಬ ಜಾಸ್ತಿ ಇತ್ತು ಆವಾಗ ಈ ಈ ಪ್ಲಾಟಲ್ಲಿ ಒಂದು ಅನ್ನೋ ಕಿಡುಕಿ ಅದು ಗ್ರಿಲ್ ಕಟ್ ಮಾಡಿ ಅವರು ಮನೆಗೆ ನುಗ್ತಾರೆ ಮನೆಗೆ ನುಗ್ಗಿ ಒಂದು ರೂಮನ್ನು ಸರ್ಚ್ ಮಾಡ್ತಾರೆ ಆ ಮನೆಯಲ್ಲಿ ಏನೂ ಸಿಗೋದಿಲ್ಲ ನಂತರ ಒಂದು ಬೆಡ್ರೂಮಲ್ಲಿ ಗಂಡ ಹೆಂಡತಿ ಇಬ್ಬರು ಮಲಗ್ತಾರೆ ಅವ್ರಿಗೆ ನಾ ಮೊದಲೇ ಇವರು ಅನ್ನೋ ಒಂದು ರಾಡಿಂದ ಅವರು ಅನ್ನೋ ಕಾಲು ಮೇಲನ್ನು ಹಲ್ಲೆ ಮಾಡಿ ಅವ್ರಿಗೆ ಹೇಳ್ತಾರೆ ನಿಮ್ಮ ಹತ್ರ ಏನೇನು ಅನ್ನ ಚಿನ್ನಾಭರಣ ಇದೆ ಮತ್ತು ಕ್ಯಾಶ್ ಇದೆ ನಮಗೆ ಕೂಡಲೇ ಕೊಡಿ ಅದರಲ್ಲೂ ನಾವು ನಿಮ್ಮೆಲ್ಲರಿಗೆ ಸಾಯ್ತೀವಿ ಹೆದರ್ಬಿಟ್ಟು ಇಮಿಡಿಯೇಟ್ಲಿ ಗಂಡ ಹೆಂಡತಿಯವರು ಅನ್ನ ಅವ್ರಿಗೆ ಒಂದು ಎಲ್ಮಿರಾದು ಕಿಕ್ ಕೊಡ್ತಾರೆ ಎಲ್ಮಿರಾದಲ್ಲಿ ಸುಮಾರು ಅನ್ನ ಚಿನ್ನಾಭರಣಗಳು ಇರ್ತದೆ ಮತ್ತು ಡೈಮಂಡ್ ನೆಕ್ಲೆಸ್ ಇರ್ತದೆ ಕಂಪ್ಲೀಟ್ ಪ್ರಕಾರ ಅದರದ್ದು ವ್ಯಾಲ್ಯೂ ಸುಮಾರು ಒಂದು ಹದಿಮೂರು ಲಕ್ಷ ಇದೆ ನಂತರ ಗಂಡ ಹೆಂಡತಿ ಇರೋದು ಅನ್ನೋ ಒಂದು ಮೂರು ಮೊಬೈಲ್ಗೆ ಇವರು ಅಲ್ಲಿ ಅನ್ನ ಸ್ಮ್ಯಾಶ್ ಮಾಡಿ ಡ್ಯಾಮೇಜ್ ಮಾಡ್ತಾರೆ ಆದ ನಂತರ ಮನೆಯಲ್ಲಿ ಇರೋದು ಒಂದು ಇನ್ನೊಂದು ಮೊಬೈಲ್ ಸ್ಯಾಮ್ಸಂಗ್ ಮೊಬೈಲ್ ಮತ್ತು ಕೆಲವು ಎಲ್ಮಿರಾದಲ್ಲಿ ಬ್ರ್ಯಾಂಡೆಡ್ ವಾಚಸ್ ಇತ್ತು ಒಂದು ಲಕ್ಷದ್ದು ಬ್ರ್ಯಾಂಡೆಡ್ ಬಾಚಸ್ ಎಲ್ಲರಿಗೆ ಅವರು ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಅಲ್ಲಿಂದ ಹೋಗ್ತಾರೆ ಹೋಗುವಾಗ ಅಲ್ಲಿ ಅನ್ನ ವರಂಡದಲ್ಲಿ ಒಂದು ಕಾರ್ ಇತ್ತು ಆ ಕಾರೇ ಕೂಡ ಅವರು ಜೊತೆಗೆ ತಗೊಂಡು ಹೋಗ್ತಾರೆ ಈ ಪೂರ್ತಿ ಇನ್ಸಿಡೆಂಟ್ ರಾತ್ರಿ ಮೂರು ಮುಖಾಲಿಂದ ಬೆಳಿಗ್ಗೆ ನಾಲ್ಕು ಇಪ್ಪತ್ತುವರೆಗೆ ಆಯಿತು ನಲವತ್ತು ನಿಮಿಷ ಕಾಲದಲ್ಲಿ ಇದು ಎಲ್ಲ ಇನ್ಸಿಡೆಂಟ್ ಆಯಿತು ಇಮಿಡಿಯೆಟ್ಲಿ ನಮ್ಮ ಸ್ಥಳೀಯ ಅಧಿಕಾರಿಗಳಿಗೆ ಇದು ಮಾಹಿತಿ ಸಿಗ್ತದೆ ಪಿ ಐ ಭಾರತಿ ಅವಳು ಅನ್ನ ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾರೆ ನಾವು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಸ್ಥಳದ ಪರಿಶೀಲನೆ ಮಾಡ್ತೀವಿ ಇಮಿಡಿಯೇಟ್ಲಿ ನಾವು ಅನ್ನ ಕೆಲವು ಸಿ ಸಿ ಟಿ ವಿ ಫುಟೇಜ್ ಚೆಕ್ ಮಾಡ್ತೀವಿ ಸಿ ಸಿ ಟಿ ವಿ ಫುಟೇಜಲ್ಲಿ ನಂತರ ನಮ್ಮ ಎಲ್ಲರಿಗೆ ಅಲರ್ಟ್ ಮಾಡಿದ ನಂತರ ನಮಗೆ ಮುಲ್ಕಿದಲ್ಲಿ ಈ ಕಾರ್ ಅವರು ಬಿಟ್ಟು ಹೋಗಿದ್ದಾರೆ ಅಂತ ಸಹ ಮಾಹಿತಿ ಸಿಗ್ತದೆ ನಮ್ಮನ್ನು ಲೋಕಲ್ ಪಿ ಎ ಎಸ್ ಐ ವಿನಾಯಕ್ ಭಾವಿಕಟ್ಟೆ ಅಲ್ಲಿ ಹೋಗಿ ಚೆಕ್ ಮಾಡ್ತಾರೆ ನಂತರ ಎಲ್ಲಿ ಹೋಗಿರ್ಬೋದು ಅದು ತಪಾಸಣೆ ಮಾಡುವಾಗ ಮುಲ್ಕಿ ಬಸ್ ಸ್ಟ್ಯಾಂಡಲ್ಲಿ ಸ್ವಲ್ಪ ನಾವೆಲ್ಲ ಬಸ್ ಮತ್ತು ಕೆ ಎಸ್ ಆರ್ ಟಿ ಸಿ ಅಲೋಟ್ ಮಾಡ್ತೀವಿ ನಾಲ್ಕು ಜನ ಈ ರೀತಿ ಆರೋಪಿ ಏನ ಅದು ಕೃತ್ಯ ಮಾಡಿ ಏನ ಎಚ್ಕೊಂಡು ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಸೊ ಕೆ ಎಸ್ ಆರ್ ಟಿ ಸಿ ಏನೋ ಒಂದು ಅನ್ನೋ ಬಸ್ ಡ್ರೈವರ್ ಮುಖಾಂತರ ನಮಗೆ ಒಂದು ಅನ್ನೋ ಖಚಿತ ಮಾಹಿತಿ ಸಿಗ್ತದೆ ನಂತರ ಈ ನಾಲ್ಕು ಜನ ಮ್ಯಾಚ್ ಆಗಿ ಯಾವ ಬಸ್ಸಲ್ಲಿ ಹೋಗಿದ್ದಾರೆ ದೆನ್ ಇಮಿಡಿಯೇಟ್ಲಿ ವಿ ಕಮ್ ಟು ನೋ ದ ಒಂದು ಪರ್ಟಿಕ್ಯುಲರ್ ಬಸ್ ವಿಚ್ ವಾಸ್ ಗೋಯಿಂಗ್ ಫ್ರಮ್ ಮಂಗ್ಳೂರು ಟುವರ್ಡ್ಸ್ ಬಂಗ್ಳೂರು ಆ ಬಸ್ಗೆ ಎತ್ತಿ ಇವರು ನಾಲ್ಕು ಜನ ಹೋಗಿದ್ದಾರೆ ಬೈ ದ ಟೈಮ್ ನಮಗೆ ಈ ಮಾಹಿತಿ ಸಿಕ್ತು ಅದು ನಮಗೆ ಇದು ಮರಣಾಲಿ ಹಾಸನ್ ಲಿಮಿಟಲ್ಲಿ ಬಸ್ ಎಂಟ್ರ್ ಆಗಿದೆ ಅಂತ ಸುದ್ದಿ ಬಂತು ಇಮಿಡಿಯೇಟ್ಲಿ ನಾವು ಹಾಸನ್ ಎಸ್ ಪಿಗೆ ಸಂಪರ್ಕ ಮಾಡಿ ಸಕಲೇಶ್ಪುರಲ್ಲಿ ಆಗೋಕ್ಕೆ ಇನ್ನೂ ಇಪ್ಪತ್ತು ನಿಮಿಷ ಇದೆ ಆವಾಗ ಹಾಸನ್ ಎಸ್ ಪಿ ಅವಳು ಅಲ್ಲಿ ಸಕಲೇಶ್ಪುರ್ ಡಿ ವೈ ಎಸ್ ಅಲ್ಲಿ ನೇಮಕ ಮಾಡಿ ಕಳಿಸ್ತಾರೆ ಬಸ್ಗೆ ನಿಲ್ಲಿಸುವಾಗ ವಿತ್ ದ ಹೆಲ್ಪ್ ಆಫ್ ಕಂಡಕ್ಟರ್ ನಾವು ಈ ನಾಲ್ಕು ಜನಕ್ಕೆ ಇಮಿಡಿಯೇಟ್ಲಿ ಸಿಕ್ಯೂರ್ ಮಾಡ್ತೀವಿ ಅವ್ರ ಬ್ಯಾಗಲ್ಲಿ ಎಲ್ಲ ಪ್ರಾಪರ್ಟಿ ಇಂಟೆಕ್ಟ್ ನಮಗೆ ಸಿಗ್ತದೆ ನಂತರ ನಮ್ಮ ಭಾರತೀಯ ಇನ್ಸ್ಪೆಕ್ಟರ್ ಉರ್ವಾ ಇನ್ಸ್ಪೆಕ್ಟರನ್ನು ಅಲ್ಲಿ ಹೋಗಿ ಅಲ್ಲಿ ನಾ ಅವ್ರಿಗೆ ಕಸ್ಟಡಿ ತಗೊಂಡು ತಗೊಂಬಿಟ್ಟು ಮತ್ತು ಇದು ಎಲ್ಲ ಆಸ್ತಿ ಸೀಜ್ ಮಾಡಿ ರಾತ್ರಿ ಬರ್ತಾರೆ ಈ ಮಧ್ಯದಲ್ಲಿ ಈ ಆರೋಪಿಗಳು ಅನ್ನ ಮನೆಯಿಂದ ಇದು ಡಕ್ಕೆತ್ತಿ ಮಾಡಿದ ನಂತರ ಈ ಒಂದು ರಾಡ್ಗೆ ಸೇಫ್ಟಿಗೋಸ್ಕರ ಜೊ ಕಾರ್ ಜೊತೆಗೆ ತಗೊಂಡು ಹೋಗ್ತಾರೆ ಆದ ನಂತರ ಮುಲ್ಕಿ ಬಸ್ ಸ್ಟ್ಯಾಂಡ್ ರೀಚ್ ಆದ ನಂತರ ಸ್ವಲ್ಪ ಮುಲ್ಕಿಂದ ಸ್ವಲ್ಪ ಅದು ಒಂದು ಕಡೆ ಈ ರಾಡ್ ಬಿಸಾಕ್ ಬಿಡ್ತಾರೆ ಸೊ ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ನಾವು ಇದು ಎಲ್ಲ ಸ್ಥಳ ಪಂಚನಾಮ ಮಾಡೋದು ಒಂದು ಪ್ರೊಸೀಜರ್ ಇದೆ ಇವತ್ತು ಬೆಳಿಗ್ಗೆ ಏಳು ಗಂಟೆಗೆ ಆ ಜಾಗದಲ್ಲಿ ಪಿ ಐ ಭಾರತಿ ಮತ್ತು ಅವ್ರದ್ದು ಟೀಮ್ ಮೆಂಬರ್ಸ್ ಎಲ್ಲ ಅಲ್ಲಿಗೆ ಸ್ಥಳ ಪಂಚನಾಮಾಗೆ ಈ ನಾಲ್ಕು ಜನ ಕರ್ಕೊಂಡು ಹೋಗ್ತಾರೆ ಪಂಚನಾಮ ಮುಲ್ಕಿ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ದೂರ ಲೆಫ್ಟ್ ಸೈಡ್ ಒಂದು ಕಚ್ಚಾ ದಾರಿಯಲ್ಲಿ ಮೇನ್ ಎ ಒನ್ ಆರೋಪಿ ರಾಜು ಸಿಂಘಾನಿಯಾ ಇವರು ಮೂಲತಃ ಗುಣ ಮಧ್ಯಪ್ರದೇಶವರು ನಾವು ಇದರಿಂದ ಸ್ವಲ್ಪ ದೂರನ ಈ ರೋಡ್ ಬಿಸಾಕಿದ್ದೀವಿ ಸೊ ತೋರಿಸ್ಲಿಕ್ಕೆ ಮುಂದೆ ಕರ್ಕೊಂಡು ಹೋಗ್ತಾರೆ ಸೊ ನಾಲ್ಕು ಜನದಲ್ಲಿ ಇಬ್ಬರುಗೆ ನಾ ಯಾರು ಅನ್ನ ಬಿಸಾಕಿದ್ರು ಅವ್ರಿಗೆ ನಾವು ನಮ್ಮ ಪೊಲೀಸ್ ಸಿಬ್ಬಂದಿಗೆ ಒಂದು ಹ್ಯಾಂಡ್ಕಪ್ ಹಾಕಿ ಮುಂದೆ ತಗೊಂಡು ಹೋಗ್ತಾರೆ ಆವಾಗ ಒಂದು ಅವಕಾಶ ನೋಡಿ ರಾಜು ಏವನ್ ಆರೋಪಿ ಇವನು ಎ ಎಸ್ ಐ ವಿನಯ್ ಅವ್ರಿಗೆ ಸ್ವಲ್ಪ ಪುಷ್ ಮಾಡಿ ಮತ್ತು ಅನ್ನ ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅವರ ಒಂದು ರೈಟ್ ಹ್ಯಾಂಡಲ್ಲಿ ಹೆಂಡ್ಕಪ್ ಇತ್ತು ಆ ಹೆಂಡ್ಕಪ್ಪಿಂದ ಪುಷ್ ಮಾಡಿ ಅವ್ರ ಮೇಲೆ ಸ್ವಲ್ಪ ಹಲ್ಲಿ ಮಾಡಿ ಉಳ್ಳಿ ಪ್ರಯತ್ನ ಮಾಡ್ತಾನೆ ಅದೇ ಸಿಚು ಸಮಯದಲ್ಲಿ ಅವಕಾಶ ನೋಡಿ ಇನ್ನೊಬ್ಬ ಆರೋಪಿ ಬಾಲಿ ಏತ್ರಿ ಅವನು ಕೂಡ ನಟೂರಿಸ್ ಆಫ್ ಎಂಡರ್ ಹೀ ಈಸ್ ಆಲ್ಸೋ ಫ್ರಮ್ ಗುಣ ಅವನು ಕೂಡ ನಮ್ಮ ಪಿ ಸಿ ವಿನಯ್ ಕೂಡ ಪುಷ್ ಮಾಡಿ ಅವ್ರು ಲೆಫ್ಟ್ ಹ್ಯಾಂಡಿಂದ ಅವ್ರ ಮೇಲೆ ಹಲ್ಲೆ ಮಾಡಿ ಇಬ್ಬರು ಒಟ್ಟಿಗೆ ಓಡಿಗೆ ಪ್ರಯತ್ನ ಮಾಡ್ತಾರೆ ಆವಾಗ ಭಾರತಿ ಪಿ ಎಸ್ ಐ ಅವರು ಅನ್ನ ಏರ್ಫಾರ್ ಮಾಡಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾರೆ ಆದರೆ ಇಬ್ಬರೂ ನಿಲ್ಲುವುದಿಲ್ಲ ದೆನ್ ಫಾರ್ ಅನ್ನ ಪ್ರಿಕಾಷನರಿ ಮೆಜರ್ ಅವ್ರ ಕಾಲ ಮೇಲೆ ಅನ್ನ ಒಂದು ಫೈರ್ ಮಾಡ್ತಾರೆ ಸೊ ದ್ಯಾಟ್ ದಿ ಕ್ಯಾನ್ ಬಿ ಸಿಕ್ಯೂರ್ಡ್ ಆಮೇಲೆ ಯಾಕೆಂದರೆ ಆವಾಗ ಸೇಮ್ ಟೈಮ್ ದೇ ವರ್ ಡೂಯಿಂಗ್ ಅನ್ ಅಸಾಲ್ಟ್ ಆನ್ ಅವರ್ ಅವರನ್ನು ಪಿ ಸಿ ಆ್ಯಂಡ್ ಎ ಎಸ್ ಐ ಅವ್ರಿಗೆ ಸೇವ್ ಮಾಡಲಿಕ್ಕೆ ಉದ್ದೇಶದಿಂದ ಕೂಡ ಅಲ್ಲೇ ಅವ್ರ ಮೇಲೆ ಫೈರ್ ಮಾಡಿ ಸೇವ್ ಮಾಡ್ತಾರೆ ಇಬ್ಬರು ಸಿಬ್ಬಂದಿಗಳಿಗೆ ನಾವು ಎ ಜಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ ಅಲ್ಲಿ ಅವ್ರದ್ದು ಟ್ರೀಟ್ಮೆಂಟ್ ನಡೀತಾ ಇದೆ ಜೊತೆಗೆ ಈ ಇಬ್ಬರು ಆರೋಪಿಗಳಿಗೆ ವೆನ್ಲಾಗ್ ಹಾಸ್ಪಿಟಲ್ ಅಲ್ಲಿ ಕರ್ಕೊಂಡು ಬಂದು ಈಗ ಅಲ್ಲಿ ಕೂಡ ಅವರು ಟ್ರೀಟ್ಮೆಂಟ್ ಅಲ್ಲಿ ಇದ್ದಾರೆ ಈ ಕೇಸ್ದು ನಾಲ್ಕು ಜನ ಆರೋಪಿಗಳು ಪ್ರೊಫೆಷ್ನಲ್ ಅಫೆಂಡರ್ಸ್ ಮೂಲತಃ ಎಲ್ಲರೂ ನಾಲ್ಕು ಜನ ಮಧ್ಯಪ್ರದೇಶದಿಂದ ಇಬ್ರು ಗುನಾ ಮಧ್ಯಪ್ರದೇಶ ಒಬ್ಬ ಭೋಪಾಲಿಂದ ಇನ್ನೊಬ್ಬ ಪಕ್ಕದ ಜಿಲ್ಲೆಯಿಂದ ಇದ್ದಾರೆ ಮೇನ್ ಆರೋಪಿ ರಾಜು ಸಿಂಗಾನಿಯಾ ಸುಮಾರು ವರ್ಷದಿಂದ ಅವರು ಈ ರೀತಿ ಮನೆ ಕಳತನ ಡಕ್ಯಾತಿ ಮತ್ತು ಮಾಡ್ತಾ ಇದ್ದಾನೆ ಇವ್ರ ಮೇಲೆ ಸುಮಾರು ಹತ್ತು ಕೇಸುಗಳಿದೆ ಅಕ್ರಾಸ್ ಇಂಡಿಯಾ ಮೇನ್ಲಿ ಅವ್ರ ಮೇಲೆ ಮಧ್ಯಪ್ರದೇಶ್ ನಿಮ್ಮ ಕರ್ನಾಟಕದಲ್ಲಿ ಏನೋ ಮೂರು ಕೇಸಸ್ ಇದೆ ಅದೇ ರೀತಿ ಬಾಲಿ ಅವ್ರ ಮೇಲೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಕಾಮರ್ಷಿಯಲ್ ಸ್ಟ್ರೀಟ್ ಬ್ಯಾಂಗ್ಳೂರಲ್ಲಿ ಒಂದು ಡಕೆತಿ ಪ್ರಕರಣ ದಾಖಲಾಗಿತ್ತು ಮತ್ತು ಈ ವರ್ಷ ನಮ್ಮಲ್ಲಿ ಎರಡು ಪ್ರಕರಣ ದಾಖಲು ಮಾಡಿದ್ದಾರೆ ಸೊ ಇನ್ನೊಬ್ಬ ಆರೋಪಿ ಮಯೂರ್ ಎಲ್ ಎಸ್ ಕೃಷ್ಣ ರಾಜಸ್ಥಾನದಲ್ಲಿ ಅದೇ ರೀತಿ ಒಂದು ಆರೋಪಿ ಕೇಸಲ್ಲಿ ಆರೋಪಿ ಇದ್ದಾನೆ ಮತ್ತು ಇವತ್ತು ನಮ್ಮ ಎರಡು ಕೇಸಲ್ಲಿ ಆರೋಪಿಯಾಗಿದ್ದಾನೆ ಸೊ ಒಟ್ಟಾರೆ ನಮ್ಮ ತಂಡ ಅವರು ಅತಿ ಕಡಿಮೆ ಟೈಮಲ್ಲಿ ಒಂದು ಇಂಟೆಲಿಜೆನ್ಸ್ ತೋರಿಸಿ ನಾಲ್ಕು ಜನ ಆರೋಪಿಗಳಿಗೆ ಇಮಿಡಿಯೇಟ್ಲಿ ನಾವು ಅರೆಸ್ಟ್ ಮಾಡಿದ್ದೀವಿ ಆ್ಯಂಡ್ ಏನದು ಸಿಟಿಯಲ್ಲಿ ಮೂರು ನಾಲ್ಕು ದಿವಸದಿಂದ ಒಂದು ಭಯದ ಸೃಷ್ಟಿಯಾಗಿತ್ತು ಆ ವಾತಾವರಣಕ್ಕೆ ದೂರು ಮಾಡಿದ್ದಾರೆ ಮತ್ತು ಪ್ರತಿಯೊಬ್ಬರು ಸಿಟಿಜನ್ಗೆ ರಿಯಾಶ್ಯೂರೆನ್ಸ್ ಕೊಟ್ಟಿದ್ದಾರೆ ದಟ್ ಟಿಲ್ ದ ಟೈಮ್ ಮಂಗಳೂರು ಸಿಟಿ ಪೊಲೀಸ್ ಈಸ್ ವರ್ಕಿಂಗ್ ಮನ್ ಶುಡ್ ಬಿ ಅಪ್ರೇಡ್ ಸೊ ತುಂಬ ಶ್ಲಾಘನೆ ಕೆಲಸ ಇದೆ ನಾನು ಪಿ ಐ ಭಾರತೀ ತಂಡಗೆ ಮಂಗಳೂರು ಸಿಟಿ ಪೊಲೀಸ್ ವತಿಯಿಂದ ಒಂದು ಐವತ್ತು ಸಾವಿರದ ಅವಾರ್ಡ್ ಡಿಕ್ಲೇರ್ ಮಾಡ್ತಾ ಇದ್ದೀನಿ ಫಾರ್ ದಿಸ್ ಪ್ರಾಂಪ್ಟ್ ಆ್ಯಂಡ್ ಇಮಿಡಿಯಟ್ ಡಿಟೆಕ್ಷನ್ ಅದೇ ರೀತಿ ಮೊನ್ನೆ ತಮ್ಮೆಲ್ಲರೂ ಗೊತ್ತಿರ ಹಾಗೆ ಉಲಾಯ್ ಅದೇ ರೀತಿಯ ಒಂದು ಡಾಕೆತ್ತಿ ಪ್ರಕರಣ ದಾಖಲಾಗಿತ್ತು ಅದು ಕೂಡ ಅನ್ನೂನ್ ಬ್ಲೈಂಡ್ ಕೇಸಲ್ಲಿ ಎ ಸಿ ಪಿ ಧಾನ್ಯ ಟೀಮ್ ಡಿಡ್ ವೆಂಡರ್ ವಂಡರ್ಫುಲ್ ಜಾಬ್ ಅದು ಕೂಡ ಪೂರ್ತಿ ಡಿಟೆಕ್ಷನ್ ಮಾಡಿದ್ದಾರೆ ಅದರ ಟೀಮ್ಗೆ ಕೂಡ ನಾನು ಐವತ್ತು ಸಾವಿರ ಕ್ಯಾಶ್ ಅವಾರ್ಡ್ ಡಿಕ್ಲೇರ್ ಮಾಡ್ತೇನೆ ಧನ್ಯವಾದಗಳು ಇನ್ನು ಅಲ್ಲಿಂದ ಎಸ್ಕೇಪ್ ಆಗೋ ಹೊತ್ತಿಗೆ ಅಲ್ಲಿ ಮನೆಯ ಕಾರನ್ನು ಕೇಳ ಕಾರನ್ನ ಕೀ ಕೇಳ್ತಾರೆ ಆ ಕಾರನ ಕೀಯನ್ನು ಕೊಡ್ತಾರೆ ಕೊಟ್ಟ ಮೇಲೆ ಏನು ಮಾಡ್ತಾರೆ ಒಬ್ಬಾತ ನಾಲ್ಕು ಮಂದಿ ಇದ್ದರು ಅದರಲ್ಲಿ ಒಬ್ಬಾತ ಏನು ಮಾಡ್ತಾರೆ ಒಂದು ಕಾರನ್ನು ಕೊಂಡೋಗರಗಿಟ್ಟ ಮೇಲೆ ಇವರೇನು ಮಾಡ್ತಾರೆ ಇನ್ನು ಮನೆಯವರು ಪೊಲೀಸರಿಗೆ ಅಥವಾ ಯಾರಿಗೂ ಮಾಹಿತಿ ಕೊಡಬಾರ್ದು ಅಂತೇಳಿ ಆ ಮನೆಯಲ್ಲಿದ್ದ ಮೂರು ಮೊಬೈಲನ್ನು ನೆಲಕ್ಕೆ ಬೆಳೆದು ಅದನ್ನು ಆಳು ಹಾನಿ ಮಾಡ್ತಾರೆ ಆಮೇಲೆ ಹೊಸ ಮೊಬೈಲ್ಗಳು ಹತ್ತು ಮೊಬೈಲ್ ಇತ್ತು ಅದನ್ನು ಇಟ್ಕೊಂಡು ಹೋಗ್ತಾರೆ ಇದು ಕೆಲವೇ ಒಂದು ಐದು ಹತ್ತು ನಿಮಿಷದಲ್ಲಿ ಆ ಮನೆಯವರು ತಕ್ಷಣ ನೆರೆಮನೆಗೆ ಹೋಗಿ ವಿಷಯ ತಿಳಿಸ್ತಾರೆ ಪೊಲೀಸರಿಗೆ ಗೊತ್ತಾಗುತ್ತೆ ಪೊಲೀಸರು ಮನೆಗೆ ಹೋಗ್ತಾರೆ ಮನೆ ಹೋಗುವಾಗ ಅಲ್ಲಿ ಮನೆಯ ಯಜಮಾನರು ಅಂದರೆ ಆ ಮನೆಯ ಯಜಮಾನರು ಗಾಯಗೊಂಡಿರ್ತಾರೆ ಕೂಡಲೇ ಅವರನ್ನು ಆಸ್ಪತ್ರೆಗೆ ಕಲಿಸ್ತಾರೆ ಆರೋಪಿಗಳು ಒಂದು ಬುದ್ಧಿವಂತಿಕೆ ಮಾಡಿದ್ದಾರೆ ಯಾಕೆಂದರೆ ಪೊಲೀಸರ ತನಿಖೆಯನ್ನು ಆದಿ ತಪ್ಪಿಸಬೇಕು ಅಂತ ಮಂಗಳೂರಿಂದ ಉಡುಪಿ ಕಡೆ ಹೋಗ್ತಾರೆ ಯಾಕೆಂದರೆ ಇದು ಎಲ್ಲ ಗೋವಾ ಅಥವಾ ಮಹಾರಾಷ್ಟ್ರಕ್ಕೆ ಹೋಗಿರ್ಬೋದು ಅಂತ ತನಿಖಾಧಿಕಾರಿಗಳಿಗೆ ಒಂದು ತಪ್ಪು ಸಂದೇಶ ನೀಡುವ ಉದ್ದೇಶ ದರಡು ಆಗಿತ್ತು ಆ ಮಂಗಳೂರು ಕಡೆ ಕೆ ಎಸ್ ಆರ್ ಟಿ ಬಸ್ಸಲ್ಲಿ ಬರುತ್ತೆ ಇದು ಅಲ್ಲಿಯ ಸಿ ಸಿ ಕ್ಯಾಮೆರಾದಲ್ಲಿ ದಾಖಲಾಗುತ್ತೆ ಇದು ಒಂದು ರೀತಿ ದೊಡ್ಡ ಕ್ಲೂ ಸಿಕ್ಕಿದ್ದೆ ಅಲ್ಲಿಂದ ಐದು ಗಂಟೆಯಲ್ಲಿ ಇಡೀ ಪ್ರಕರಣವನ್ನು ಪೊಲೀಸರು ಭೇದಿ ಭೇದಿಸಬೇಕಾದ್ರೆ ಆ ಎರಡು ಸಿ ಸಿ ಕ್ಯಾಮರಾಗಳು ಒಂದು ಮೊಬೈಲ್ ಅಂಗಡಿಯ ಸಿ ಸಿ ಕ್ಯಾಮರಾ ಮತ್ತೊಂದು ಲಲಿತ್ ಮಹಲ್ ಅಂತ ಅಲ್ಲಿಯ ಸಿ ಸಿ ಕ್ಯಾಮರಾದಲ್ಲಿ ಸ್ಪಷ್ಟವಾಗಿ ಕೆ ಎಸ್ ಆರ್ ಟಿ ಸಿ ಬಸ್ಸನ್ನು ಹಿಡಿದು ಮಂಗಳೂರು ಕಡೆ ಬರುವುದು ಗೊತ್ತಾಗುತ್ತೆ ಕೆ ತಕ್ಷಣ ಅಧಿಕಾರಿಗಳು ಏನು ಮಾಡ್ತಾರೆ ಕೆ ಎಸ್ ಆರ್ ಟಿ ಸಿ ಬಸ್ಸು ಬರುವಾಗ ಅಲ್ಲಿ ಬಸ್ಸಲ್ಲಿ ಒಂದು ಕೇಳ್ತಾರೆ ಬೆಂಗಳೂರಿಗೆ ಆ ಯಾರು ದರಡು ಐದು ಆರೋಪಿಗಳು ಕೇಳ್ತಾರೆ ಬೆಂಗಳೂರಿಗೆ ಎಷ್ಟೊತ್ತಿಗೆ ಬಸ್ಸು ಅಂತ ಕಂಡಕ್ಟ್ರಿಗೆ ಬಳಿ ಕೇಳ್ತಾರೆ ಅಧಿಕಾರಿ ಪೊಲೀಸ್ ಅಧಿಕಾರಿಗಳ್ ಏನು ಮಾಡ್ತಾರೆ ತಕ್ಷಣ ಮಂಗಳೂರಿನ ಕೆ ಎಸ್ ಆರ್ ಟಿ ಅಧಿಕಾರಿ ಅಧಿಕಾರಿಗಳನ್ನು ಹತ್ರ ಆ ಬಸ್ಸಿನ ಕಂಡಕ್ಟ್ರ್ ಹತ್ರ ನಂಬರ್ ಪಡೆದು ಕೇಳ್ತಾರೆ ಬಸ್ ಕಂಡಕ್ಟರ್ ಹೇಳ್ತಾನೆ ಹೀಗೆ ನಮ್ಮ ಬಸ್ಸಿಂದ ಇಳಿದು ಅವ್ರು ಬೆಂಗಳೂರಿಗೆ ಯಾವ ಎಷ್ಟು ಗಂಟೆ ಬಸ್ ಅಂತ ಕೇಳಿದ್ದಾರೆ ಆಗ ಸ್ಪಷ್ಟ ಆಗುತ್ತೆ ಈಗ ಗ್ಯಾಂಗ್ ಬೆಂಗಳೂರು ಕಡೆ ಹೋಗಿದೆ ಅಂತ ತಕ್ಷಣ ಅಧಿಕಾರಿಗಳ ಮುಖಾಂತರ ಬೆಂಗಳೂರು ಬಸ್ ಬಗ್ಗೆ ಮಾಹಿತಿ ಪಡ್ಕೊಳ್ತಾರೆ ಆ ಬಸ್ಸಿನ ಚಾಲಕನ ನಂಬರ್ ಪಡ್ಕೊಳ್ತಾರೆ ಒಂದು ರೀತಿ ಒಂದು ತಿಂಗಳಿಂದ ಮಂಗಳೂರು ಜನರಲ್ಲಿ ಒಂದು ರೀತಿ ಆತಂಕ ಇತ್ತು ಅದು ಇಲ್ಲಿ ಒಂದೆರಡು ದಡ ದರೋಡನ ಪ್ರಕರಣ ಇರ್ಬೋದು ಅಂಗಡಿ ಕಳ್ಳತನ ಇರ್ಬೋದು ಒಂದು ರೀತಿ ಸುಲಿಗೆ ಆಗುವ ಪ್ರಕರಣಗಳು ಅದೇ ರೀತಿ ಬೈಕ್ಗಳವು ಅದೇ ರೀತಿ ಸರಗಳತನ ಈ ರೀತಿಯ ಪ್ರಕರಣಗಳು ನಡೆಯುವಾಗ ಮಂಗಳೂರು ಜನರಲ್ಲಿ ಒಂದು ಆತಂಕ ಇತ್ತು ಇದೇನು ಮಂಗಳೂರಲ್ಲಿ ಹೀಗೆ ಆಗ್ತಾ ಇದೆ ಅಂತ ಬಟ್ ಜೂನ್ ಇಪ್ಪತ್ತೊಂದು ಉಳೆಬೆಟ್ಟಲ್ಲಿ ಒಂದು ಧರಣು ಪ್ರಕರಣ ಆಯಿತು ಇದೇ ಮಾದರಿಯಲ್ಲಿ ನಮ್ಮ ಮಂಗಳೂರು ಪೊಲೀಸರನ್ನು ಎರಡು ಇನ್ಸಿಡೆಂಟ್ನ ನಾವು ಮೆಚ್ಚಲೇಬೇಕಾಗಿದೆ ಉಳೆಬೆಟ್ಟು ಪ್ರಕರಣವನ್ನು ಸುಮಾರು ಹತ್ತು ಮಂದಿ ಅದರಲ್ಲಿ ಅಥವಾ ಹದಿನೈದು ಮಂದಿ ಇನ್ವಾಲ್ವ್ಮೆಂಟ್ ಆಗಿದ್ದರು ಅದರಲ್ಲಿ ಹತ್ತು ಮಂದಿಯನ್ನು ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ ಇನ್ನೂ ಐದು ಮಂದಿ ಸಿಗಲಿಕ್ಕೆ ಬಾಕಿ ಇದೆ ಅದನ್ನು ಅಷ್ಟೇ ಸಾಧಾರಣ ಒಂದು ಏಳೆಂಟು ದಿನಗಳ ಅಂತರದಲ್ಲಿ ಅದು ಕಷ್ಟ ಆದರೂ ಬರೀ ಏನೂ ಕ್ಲೂ ಇಲ್ಲದ ಕೇಸನ್ನು ಮಂಗಳೂರು ಅದನ್ನು ಟ್ರೇಸ್ ಮಾಡಿದ್ದಾರೆ ನಿನ್ನೆ ಪ್ರಕರಣದಲ್ಲೂ ಅಷ್ಟೇ ದರೋಡೋ ಪ್ರಕರಣದಲ್ಲಿ ಘಟನೆ ಆದ ಐದು ಒಳಗೆ ಇಡೀ ಪ್ರಕರಣವನ್ನು ಭೇದಿಸಿದಂಥ ಹಿರಿಮೆ ಮಂಗಳೂರು ಪೊಲೀಸರಿಗೆ ಹೋಗ್ಬೇಕು